ಹಲೋ, ಎಲ್ರಿಗೂ ನಮಸ್ಕಾರ. IPL 2025ಕ್ಕೆ SUNRISERS Hyderabad ಅವರು ಹೇಗೆ ತಂಡವನ್ನು ಕಟ್ಟಿದ್ದಾರೆ, ಹಾಗೆಯೇ ಪ್ಲೇಯಿಂಗ್ 11 ಅವ್ರದ್ದು ಸ್ಟ್ರಾಂಗೆಸ್ಟ್ ಆಗಿ ಹೇಗಿರ್ಬೋದು ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲನೇದಾಗಿ ಬ್ಯಾಟರ್ಸ್ಗಳಾಗಿ ಟ್ರಾವಿಸ್ ಹೆಡ್, ಅಭಿನವ್ ಮನೋಹರ್, ಅಥರ್ವ ತೈಡೆ, ಸಚಿನ್ ಬೇಬಿ ಹಾಗೆಯೇ ಅನಿಕೇತ್ ವರ್ಮಾ ಬರ್ತಾರೆ. ಆಲ್ರೌಂಡರ್ಸ್ಗಳಾಗಿ ಅಭಿಷೇಕ್ ಶರ್ಮಾ, ನಿತೀಶ್ ಕುಮಾರ್ ರೆಡ್ಡಿ, ಕಮಿಂಡು ಮೆಂಡಿಸ್, ಪಾಟ್ ಕಮಿನ್ಸ್ನು ಈ ಲಿಸ್ಟ್ನಲ್ಲಿ ಹಾಕೋಬಿಡಿ, ಅವರು ಕೂಡ ಆಲ್ರೌಂಡರ್ ಆಗ್ತಾರೆ. ಇನ್ನು ವಿಕೆಟ್ ಕೀಪರ್ ಆಪ್ಷನ್ನಲ್ಲಿ ಹೆನ್ರಿಚ್ ಕ್ಲಾಸನ್, ಇಶಾನ್ ಕಿಶನ್ ಇದ್ದಾರೆ. ಹಾಗೆಯೇ ಬೌಲರ್ಸ್ನಲ್ಲಿ ಪಾಟ್ ಕಮಿನ್ಸ್ ಅವ್ರನ್ನ ಆಲ್ರೌಂಡರ್ ಲಿಸ್ಟ್ಗೆ ಸೇರಿಸಾಯಿತು. ಅದಾದ ಬಳಿಕ ಮೊಹಮ್ಮದ್ ಶಮಿ, ಹರ್ಷಲ್ ಪಟೇಲ್, ರಾಹುಲ್ ಚಹರ್, ಆಡಮ್ ಝಾಂಪಾ, ಸಿಮರ್ಜಿತ್ ಸಿಂಗ್, ಇಶಾನ್ ಮಲಿಂಗ, ಬ್ರೈಡನ್ ಕಾರ್ಸ್, ಜಯದೇವ್ ಉನಾದ್ಕಟ್ ಮತ್ತು ಜೀಶನ್ ಅನ್ಸಾರ್ ಇದ್ದಾರೆ. ಸೊ ಇವರಲ್ಲೂ ಕೂಡ ಆಲ್ರೌಂಡರ್ಸ್ಗಳ ಕೊರತೆ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು, ನಿತೀಶ್ ಕುಮಾರ್ ರೆಡ್ಡಿ ಅಂತಹ ಆಲ್ರೌಂಡರ್, ಸ್ಟಾರ್ ಆಲ್ರೌಂಡರ್ಗಳಂದರೆ ಯಂಗೆಸ್ಟ್ ಆಲ್ರೌಂಡರ್ಗಳು ಇದ್ದಾರೆ ಈಗ ಸದ್ಯಕ್ಕೆ ಫಾರ್ಮ್ನಲ್ಲಿರೋರು. ಆದರೂ ಕೂಡ ಸ್ವಲ್ಪ ಕೊರತೆ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಓಪ್ನಿಂಗ್ನಲ್ಲಿ ಡಿಸ್ಟ್ರಕ್ಟಿವ್ ಆಗಿರೋ ಓಪ್ನಿಂಗ್ ಇದೆ ಇವ್ರದ್ದು, ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ. ಸೊ ಇವರು ಹೊಡೆದ್ರೆ ಹೊಡಿತಾರೆ, ಇಲ್ಲಾಂದರೆ ಫೇಲ್ ಆಗ್ತಾರೆ. ಅದು ಒಂದು ಮೈನಸ್ ಪಾಯಿಂಟ್ ಆಗ್ಬೋದು ಸನ್ರೈಸರ್ಸ್ಗೆ. ಮಿಡ್ಲ್ ಆರ್ಡರ್ನಲ್ಲಿ ಇಶಾನ್ ಕಿಶನ್, ನಿತೀಶ್ ಕುಮಾರ್ ರೆಡ್ಡಿ, ಹೆನ್ರಿಚ್ ಕ್ಲಾಸನ್, ಅಭಿನವ್ ಮನೋಹರ್, ಕಮಿಂಡು ಮೆಂಡಿಸ್ ಆಡಿಸ್ಬೋದು. ಪಾಟ್ ಕಮಿನ್ಸ್, ಹರ್ಷಲ್ ಪಟೇಲ್, ರಾಹುಲ್ ಚಾಹರ್, ಮೊಹಮ್ಮದ್ ಶಮಿ. ಕಮಿಂಡು ಮೆಂಡಿಸ್ನ ಆಡಿಸ್ಬೋದು, ಇಲ್ಲಾಂದರೆ ಬೇಕು ಅಂದರೆ ಆ್ಯಡಮ್ ಜಂಪಾನು ಕೂಡ ತರ್ಬೋದು. ಇವರು ಆಪ್ಷನ್ಸ್ಗಳನ್ನು ಇಟ್ಕೊಂಡಿದ್ದಾರೆ ತುಂಬಾ. ಸೊ ಒಂದು ಬ್ಯಾಲೆನ್ಸ್ಡ್ ಸ್ಕ್ವಾಡ್ ಥರನೇ ಕಾಣುತ್ತೆ ಇವ್ರದ್ದು ಕೂಡ. ಸೊ ಹೋದ ಬಾರಿ ಇನ್ನೂ ಕೂಡ ಸ್ಟ್ರಾಂಗ್ ಆಗಿತ್ತು ಅಂತಲೇ ಅನಿಸ್ತಾ ಇದೆ. ಸೊ ಆದರೂ ಕೂಡ ಈ ಸೀಸನ್ದು ಕೂಡ ಸ್ಟ್ರಾಂಗ್ ಇದೆ, ಸ್ಟ್ರಾಂಗ್ ಇಲ್ಲ ಅನ್ನೋ ಥರ ಇಲ್ಲ, ಆದರೂ ಕೂಡ ಹಾಗೆ ಅನಿಸ್ತಾ ಇದೆ. ಸೊ ಬೌಲಿಂಗ್ನಲ್ಲಿ ಮೊಹಮ್ಮದ್ ಶಮಿ ಒಂದು ಎಕ್ಸ್ ಫ್ಯಾಕ್ಟರ್ನ ತಂದು ಕೊಡ್ತಾರೆ ಅಂತಲೇ ಹೇಳ್ಬೋದು ಈ ತಂಡಕ್ಕೆ. ಸೊ ನೋಡೋಣ, ಇದು ನನ್ನ ಪ್ರಕಾರ ಸನ್ರೈಸರ್ಸ್ನ ಪ್ಲೇಯಿಂಗ್ 11 ಹೀಗೆ ಆಡಿಸ್ಬೋದು, ಸ್ಟ್ರಾಂಗೆಸ್ಟ್ ಆಗಿರೋದು. ಹಾಗೆಯೇ ಸ್ಕ್ವಾಡು ಹೇಗಿದೆ ಅಂತ ತೋರಿಸಿ ಆಯಿತು. ಸೊ ಹೇಗೆ ಪಿಕ್ ಮಾಡಿದ್ದಾರೆ ಸನ್ರೈಸರ್ಸ್ ಈ ಆಕ್ಷನ್ನಲ್ಲಿ, ಹಾಗೆಯೇ ಪ್ಲೇಯಿಂಗ್ 11 ನಿಮ್ಮ ಪ್ರಕಾರ ಹೇಗಿರ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು.